ಮಾಡ್ಬಿಟ್ರು, ಇವ್ರು ಹಿಂಗೆ ಮಾಡ್ಬಿಟ್ರು, ಅವ್ರ ಮಗಳು ಹಿಂಗೆ ಮಾಡಿದ್ಲು, ಇವ್ನು ಹಿಂಗೆ ಮಾಡ್ದ ಅಂತ ಯಾಕೆ ಬೇರೆ ನಮ್ಮನೆ ದೋಸೆ ತೂತೈತಾನೆ, ನಮ್ಮನೆ ದೋಸೆ ತೂತಿರ್ಬೇಕಾರೆ ಇನ್ನು ಬೇರೆಯವ್ರ ಮನೆ ದೋಸೆ ಅಷ್ಟೊಂದು ತೂತಿದೆ ಅಂತ ಹೇಳೋದೇನಿದೆ? ನಮ್ಮದೇ ಐತೆ, ನಮ್ಮದೇ ಎಲ್ಲ ಕಿತ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ದೋಷ ನೋಡಬೇಡಿ. ದೋಷ ನೋಡಲೇಬೇಕಾದ್ರೆ ನಿಮ್ಮ ದೋಷನೇ ನೀನು ನೋಡ್ಕೋ, ಪರರ ದೋಷ ನೋಡಬೇಡ. ನಿನ್ನ ದೋಷ ನೀನು ನೋಡಿಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಿದ್ಕೋ, ಅದನ್ನು ತಿದ್ಕೊಳ್ಳೋಕ್ಕೆ ಪ್ರಯತ್ನ ಮಾಡು. ಇನ್ನು ಉಳಿದ ಬೇರೆಯವರ ದೋಷ ನೋಡಿದಾಗ ನೀನು ಮಾಡಬೇಕಾದ ಏನಂದರೆ, ಬೇರೆಯವ್ರ ಹತ್ರ ಹೇಳಕ್ಕೋಬೇಡ ಅವರಾಗೆ ಅಂತ. ಅವ್ರ ಬದಲು ನಿಮ್ಮ ಇಷ್ಟ ದೇವತೆ ಪ್ರಾರ್ಥನೆ ಮಾಡು, ಅವ್ರಿಗೆಲ್ಲ ಒಳ್ಳೇದಾಗಲಪ್ಪ ಅಂತ. ಎರಡನೇದಾಯಿತು. ಮೂರನೇದೇನು ಅಂದರೆ, ಎಲ್ಲರನ್ನೂ ಪ್ರೀತಿಸಬೇಕು. ನಿಮ್ಮ ಅಕ್ಕ ಮನೆ, ಪಕ್ಕದ ಮನೆ, ಎದುರುಗಡೆ ಮನೆ, ಹಿಂದ್ಗಡೆ ಮನೆ ಎಲ್ಲನೂ ಸಹ ಪ್ರೀತಿ ಮಾಡಬೇಕು. ಯಾವಾಗಲೂ ಮುಖ ಗಂಟಿಕ್ಕೊಂಡೇ ಓಡಾಡಿದ್ರೆ ಏನು ಪ್ರಯೋಜನ? ಯಾರಾದರೂ ಎದುರ್ಕೊಂಡ್ರೆ ನಮಸ್ಕಾರ ಕಣ್ರಿ, ಚೆನ್ನಾಗಿದ್ದೀರಾ ಅಂತ ಮಾತಾಡ್ಸ್ಕಲ್ವಾ? ಹಿಂಗೆ ಬಂದಿದ್ದ ಕಡೆ ಮುಖ ಸಿಡಿಸ್ಕೊಂಬಿಟ್ರೆ ಹೇಗೆ? ಯಾವುದೋ ಒಂದು ತಪ್ಪು ಮಾಡಿರ್ತಾಳೆ, ಯಾವುದೋ ಒಂದು ಸರಿ ಬೈದಿರ್ತಾಳೆ, ಅಥವಾ ಇನ್ನೇನೋ ಮಾಡಿದ್ರೆ ಅದನ್ನೇ ನೆನ್ಪಿಟ್ಕೊಂಡು ಹಿಂಗೆ ಕಂಡಿದ್ಕೊಳ್ಳಿ ಈಗ ಮುಖ ತಿರ್ಸ್ಕೊಂಡ್ರೆ ಸರಿ ಹೋಗುತ್ತಾ? ಸರಿ ಹೋಗಲ್ಲ. ಪ್ರೀತಿ ಮಾತಿನಿಂದ ಕ್ಷಮಿಸಬೇಕು. ಯಾವುದೋ ಒಂದನ್ನು ತಪ್ಪು ಮಾಡಿರ್ತಾರೆ. ಯಾರು ಪ್ರತಿಯೊಬ್ಬರು ತಪ್ಪು ಮಾಡದೇ ಇರೋ ಮನುಷ್ಯ ಯಾರಿದ್ದಾರೆ? ಏನೋ ಮಾಡೇ ಮಾಡ್ತಾರೆ. ಮನುಷ್ಯ ಅಂದ್ರೆ ತಪ್ಪು ಮಾಡೇ ಮಾಡ್ತಾರೆ, ಅದು ಕ್ಷಮಿಸ್ಬೇಕು. ಯಾರು ಕ್ಷಮಿಸ್ತಾನೋ ಅವ್ನು ದೇವರಾಗ್ತಾನೆ. ಯಾರು ದೋಷ ನೋಡ್ತಾನೋ ಅವನೇನು ಮಾಡ್ತಾನೆ? ದೆವ್ವ ಆಗ್ತಾನೆ. ದೋಷ ನೋಡೋನು ದೆವ್ವ ಆಗ್ತಾನೆ, ಕ್ಷಮಿಸೋನು ದೇವರಾಗ್ತಾನೆ. ಈಗ ಏನಾಗಬೇಕು ನೀವು? ದೇವರಾಗ್ಬೇಕಾದ್ರೆ ಏನು ಮಾಡಬೇಕು? ಕ್ಷಮಿಸ್ಬೇಕು. ಬೇರೆಯವ್ರನ್ನ ತಪ್ಪನ್ನು ಕ್ಷಮಿಸ್ಬಿಡ್ಬೇಕು, ಕ್ಷಮಿಸ್ಬಿಡ್ಬೇಕು, ಪ್ರಾರ್ಥಿಸ್ಬೇಕಷ್ಟೆ. ಹಾಗಾಗಿ ನಮ್ಮ ದೋಷ ನಾವು ನೋಡ್ಕೊಳ್ಳೋಣ. ಹಾಗಾಗಿ ಪ್ರೀತಿಸ್ಬೇಕು, ಅವ್ರನ್ನ ಪ್ರೀತಿಸ್ಬೇಕು. ಆ ಪ್ರೀತಿಸ್ಬೇಕಾದ್ರೆ, ಪ್ರೀತಿ ಬರಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಒಳ್ಳೆ ಗುಣ ನೋಡಬೇಕು. 99 ದೋಷ ಇರಲಿ ಬೇರೆಯವರಲ್ಲಿ, 99 ಕೆಟ್ಟದಿರಲಿ ಪರವಾಗಿಲ್ಲ, ಆದರೆ ಒಂದು ಒಳ್ಳೆ ಗುಣ ಇರುತ್ತೆ. ಅವರಲ್ಲಿ ಒಳ್ಳೆ ಗುಣ ಯಾವುದಿದೆ ಅಂತ ಹುಡುಕ್ಬೇಕು. ಪ್ರತಿಯೊಬ್ಬರಲ್ಲೂ ಒಂದಲ್ಲ ಎರಡು ಒಳ್ಳೆ ಗುಣ ಇರ್ತಾರೆ. ನಾವು ಯಾವ್ದನ್ನು ಹುಡುಕ್ಬೇಕು? ಕೆಟ್ಟದೋ ಒಳ್ಳೇದು ಗುಣನ? ಒಳ್ಳೇದು ಯಾವುದು ಅಂತ ಹುಡುಕ್ಬೇಕು. ಶ್ರೀರಾಮಚಂದ್ರನಲ್ಲಿ ಎಂಥ ಒಂದು ಸ್ವಭಾವ ಇತ್ತು ಅಂದರೆ, ಒಬ್ಬ ಮನುಷ್ಯನಲ್ಲಿ 99 ದೋಷ ಇದ್ದರೆ ಒಂದೇ ಒಂದು ಒಳ್ಳೆ ಗುಣ ಇದ್ದರೆ ಶ್ರೀರಾಮಚಂದ್ರ ಏನು ಮಾಡ್ತಾ ಇದ್ದಂದ್ರೆ, ಆ ಒಂದೇ ಒಳ್ಳೆ ಗುಣ ಇರುತ್ತಲ್ಲ ಅದನ್ನ ಆರಿಸ್ಕೊಂಡು ಅದನ್ನೇ ಯಾವಾಗಲೂ ಹೊಗಳಿ ಹೊಗಳಿ ಹೇಳ್ತಾ ಇದ್ದಂತೆ, ನೀನು ಎಷ್ಟು ಚೆನ್ನಾಗಿದೆಯಾ, ನೀನು ಎಷ್ಟು ಒಳ್ಳೆ ಗುಣ ಇದೆ, ನನಗೆ ಎಷ್ಟು ಒಳ್ಳೆ ಗುಣ ಇದೆ ಅಂತ. ಈ ಗುಣವನ್ನು ನಾವು ಅನುಸರಿಸ್ಬೇಕು. ಹಾಗೆಲ್ಲರನ್ನು ಪ್ರೀತಿಸಿ, ಈ ಒಳ್ಳೆ ಗುಣವನ್ನೇ ನೋಡ್ತಾ ಇದ್ರೆ ನಾವು ಪ್ರೀತಿ ಬರುತ್ತೆ. ದೋಷ ನೋಡಿದ್ರೆ ದ್ವೇಷ ಬರುತ್ತೆ. ಗುಣಗಳನ್ನು ನೋಡಿದ್ರೆ ಪ್ರೀತಿ ಬರುತ್ತೆ. ಒಳ್ಳೆ ಗುಣ ನೋಡಿದ್ರೆ ಪ್ರೀತಿ ಬರುತ್ತೆ. ದೋಷ ನೋಡಿದ್ರೆ ದ್ವೇಷ ಬರುತ್ತೆ. ದೋಷ ನೋಡಿದ್ರೆ ದ್ವೇಷ ಬರುತ್ತೆ. ಗುಣಗಳನ್ನು ನೋಡಿದ್ರೆ ಪ್ರೀತಿ ಬರುತ್ತೆ.
ಪ್ರೀತಿ ಬರುತ್ತೆ.
ಸೊ ನಾವು ಪ್ರೀತಿ ಬರ್ಬೇಕಾದ್ರೆ ಏನ್ ಮಾಡ್ಬೇಕು?
ಪ್ರೀತಿ ಬರ್ಬೇಕಾದ್ರೆ ಏನು ಮಾಡಬೇಕು? ಅವರಲ್ಲಿರೋ ಒಳ್ಳೆ ಗುಣ ನೋಡಬೇಕು. ಆದ್ದರಿಂದ ಪ್ರೀತಿ ಮಾಡಬೇಕು. ಸೊ ಮೊದಲನೆಯಿಂದ ಹೇಳ್ತೇನೆ. ಮೊದಲನೇದೇನು? ನಮ್ಮ ತಂದೆ ತಾಯಿ, ಗುರು ಹಿರಿಯರು, ಕುಲದೇವತೆ, ಮನೆ ದೇವತೆಯನ್ನು ಮರಿಬಾರ್ದು, ಮೊದಲನೇದು. ಎರಡನೇದು, ಬೇರೆಯವರಲ್ಲಿ ದೋಷವನ್ನು ನೋಡಬಾರ್ದು, ನಮ್ಮ ದೋಷನೇ ನಾವು ತಿದ್ಕೋಬೇಕು. ಮೂರನೇದಾಗಿ ಎಲ್ಲರನ್ನೂ ಪ್ರೀತಿ ಮಾಡಬೇಕು, ಎಲ್ಲರನ್ನೂ ಪ್ರೀತಿ ಮಾಡಬೇಕು. ನಾಲ್ಕನೇದು, ಏನಾದರೂ ಕಷ್ಟ ಅಂತ ಇದ್ದೇ ಇರುತ್ತೆ ಮನುಷ್ಯ ಅಂದರೆ, ಅಲ್ವಾ? ಅವನಿಗೆ ಸಹಾಯ ಮಾಡಬೇಕು. ಕಷ್ಟದಲ್ಲಿ ನಮ್ಮ ಕೈಲಿ ಏನಾಗುತ್ತೋ ಅದು ಮಾಡಬೇಕು. ಪಾಪ ಹಸಿವಿನಿಂದ ಇರ್ತಾರೆ, ಏನೂ ಆಗ್ತಿರಲ್ಲ, ಮನೇಲಿ ಮಾಡ್ಕೊಳಕ್ಕಾಗಿರಲ್ಲ. ನಾವೇನಾದ್ರು ಒಂದು 5 ರೊಟ್ಟಿ ಮಾಡಿದರೆ ಒಂದು 2 ರೊಟ್ಟಿ ಕೊಡೋಕ್ಕಾಗಲ್ವಾ? 5 ಮುದ್ದೆ ಮಾಡಿದ್ರೆ ಒಂದು ಮುದ್ದೆ ಕೊಡೋಕ್ಕಾಗಲ್ವಾ? ಈ ನಮ್ಮ ಕೈಲಿ ಏನಾಗುತ್ತೋ 100 ರೂಪಾಯಲ್ಲಿ 10 ರೂಪಾಯಿ ಕೊಡೋಣ, ನಮ್ಮ ಕೈಲಿ ಸಾಧ್ಯ ಆಗಿ ಸಹಾಯ ಮಾಡೋಣ. ಆದ್ದರಿಂದ ಕಷ್ಟಕ್ಕೆ ಸ್ಪಂದಿಸಬೇಕು, ದುಃಖಕ್ಕೆ ನಾವು ಸಹಾಯ ಮಾಡಬೇಕು, ದುಃಖ ನಿವಾರಣೆ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು, ನಾಲ್ಕನೇದು. ಐದನೇದು ಯಾವುದಪ್ಪ ಅಂದರೆ, ನಿಮ್ಮ ಪಾಲಿಗೆ ಬಂದಿದ್ದ ಕೆಲಸವನ್ನು ಪ್ರೀತಿಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಪರಿಪೂರ್ಣವಾಗಿ ಗೊಣಗುಟ್ಟದೆ ಮಾಡಿ. ಐದನೇದು ಯಾವುದು? ನಿಮ್ಮ ಪಾಲಿಗೆ ಬಂದಿದ್ದು ಯಾವುದೇ ಕೆಲಸ, ನೀವು ಒಬ್ಬ ಬಡಿಗೆ ಕೆಲಸ ಮಾಡ್ತಾನೆ, ಒಬ್ಬ ಕಂಬಾರ ಕೆಲಸ ಮಾಡ್ತಾನೆ, ಇನ್ನೊಬ್ಬ ಇನ್ನೇನೋ ಇನ್ನೊಂದು ಯಾವುದು ಮಾಡ್ತಾನೆ, ಇನ್ನೊಬ್ಬ.
ನೋಡಪ್ಪ.